ಹಾ ಅಣ್ಣ, ಹೌದು ಹೌದು, ನನ್ನ ತಂಗಿ ತಂಗಿರಿ
ಹಾ, ನಿನ್ನ ಮೆಗ್ದಿಯ ಆ, ನಿನಗೆ ಮನೆಯಲ್ಲಿ ಕಲಿಸ್ಲಿಕ್ಕೆ ಸಂಕಟವ, ಇಲ್ಲಿ ಬಂದು ಎಂತ ಕರ್ಮ ನಮ್ಮನ್ನು ಉಂಟದೆಂತ ನಿನ್ನ ಬಜಿಲ್ ಗಂಜಿ ಎಂತದ ಒಟ್ಟಿಗೆ ಬಜಿಲ್ ಗಂಜಿ ಅವ ಆ?
ಅವಳಲ್ಲಿ ಬರುದಿಲ್ಲ. ಅವಳು ಅವಳು
ಬಜಿಲ್ ಗಂಜಿ ಅಂತ ನಾವು ಎರಡು ಜನ ಒಟ್ಟಿಗೂ
ಬಡಿಲ್ಗಂಡಿ.
ಜುಗುಲ್ ಬಂದಿ.
ಹಾ?
ಜುಗಲ್ ಬಂದಿ ಬಂದಿ.
ಆ, ಎಂಚಿನ ಬಂದಿ ಅದಲ್ಲ, ಇದು ನೀನು ಎಂತ ಇದು ಅಡಿಮೇಲ ಇದು ಇಲ್ಲಿ ನೋಡ ಇಲ್ಲ, ಇದು ಇದು ಅಡಿಮೇಲ, ಇದು ಎಂತ ಇಮೇಲ್ I D ಅಲ್ಲ, ಇಮೇಲ್ I D ಅಲ್ಲ,
ಹೌದಾ? ಛೇ, ಹಾ ಅಡಿ ಮೇಲಲ್ಲ ಅದು, ಮೇಲಡಿ. ಹಾ,
ಏ
ಅಲ್ಲ,
ಇಮೇಲ್ I D ಅಲ್ವಾ ಕಾಣ್
ಇಮೇಲ್ I D,
ಅಡಿಮೇಲ.
Email I D ಅಲ್ಲ,
email I D
ಅಡಿಮೇಲು.
ಹೌದಾ? ಅದೇ ಕರ್ಮ. ಇದುಂಟಲ್ಲ, ಇದು ಇದು ಮೇಲಲ್ವಾ, ಇದು ಇಮೇಲ್ I D ಅಲ್ಲ, ಅದನ್ನು ಯಾಕೆ I D ಮೇಲೆ ಹಾಕಿಕೊಂಡು ಬಂದೆ?
ಅದ ಲಂಗ ಲಂಗರಿ. ಹಾ, ಅದು ಇದು ಅದು ಬೇಕಂತೇಳಿ ಅಡಿ ಮೇಲೆ ಹಾಕಿದ್ವಿ. ಹೌದು, ಇಡಿ ಮೇಲೆ ಹಾಕ್ಲಿಲ್ಲ ಬೇಕಲ್ಲ ಒಳಗೆ.
ಓ, ಅದು ಹೀಗೆ ತಿರುಗುವಾಗೆಲ್ಲ
ಅದು ಲಂಗ ಲಂಗರಿ ಲಂಗ, ಅದು ಒಳಗಿದ್ದಿ ರಂಗರಿ ರಂಗ.
ಹಾ
ಲವಂಗ
ಲವಂಗ
ಲವಂಗ ಅಲ್ಲ, ಮತ್ತೊಂದು ಲಂಗರಿ ಲಂಗ.
ಲಂಗ. ಹಾ ಯಾರು?
ಇವಳು ಯಾರು? ನನ್ನ ತಂಗಿ ಆದಾಳ.
ನಂಗೆ ಎಂತ ನಿನ್ನ
ಅವಳ ಹೆಸರೇನು ಗೊತ್ತಾತೇನು?
ಏನು?
ಪುದಾರಿ ಪುದಾರಿ ಅಂತ
ಅವಳೇ.
ನನ್ನ ಹೆಸರು ಬೇಕೇನ್ರಿ?
ನಿಮ್ಮದು ರಡ್ಜಂತಲ್ಲ ಒಟ್ಟಿಗೆ
ನನ್ನ ಹೆಸರು ಲಿಂಗವ್ವ.
ನನ್ನ ಹೆಸರು ತಂಗವ್ವ.
ಗೊತ್ತಾನ?
ಹಾ ಎಂಜಿನ ಹಾ
ಹಾ, ಒಂಜಿ ನಿಂಗವ ಒಂಜಿ ದಂಗವ, ಅದು ನಿಮಗೆ ಒಬ್ಬರು ಅಂದಾಜು ಆಪುಜ ಅಂದಾಜು ಪಾಪ ಜೋಕ್ಲಾಟಿಗೆ
ಆಹಾ,
ಅದು ಒಟ್ಟಿಗೆ ಆಗ್ಬೇಕು.
ಅಂದಾಜು ಆಪುಜಿ. ಏತು ದಂಗ ಅವಡಿ ಏತು ನಿಂಗೋಡಿ, ಒಂಜಿ ದಂಗವ ಬರೀ ನಿಂಗವ.
ಏ ಅಂಚತ್ಯ ಲಿಂಗವ್ವ ತಂಗವ್ವ.
ಹೂನ್ರಿ ಹೂನ್ರಿ ಹೂನ್ರಿ.
ಪುಡಿಯಾ ಅಪ್ಪುಡಿಯಾ?
ಆ ಪುಡಿ
ಏ ಅವ
ಯಾವ ಪುಡಿ?
ಯಾವ ಪುಡಿ ರೀ
ಅಂಚಿನವ ಎತ್ತವು.
ಹಾ, ಹಾಗೆಯಾ?
ಸ್ವಾಮಿಯರ? ಯಾವ ಪುಡಿ? ಹಾ, ಹಾಗೆ ರೀ ಹಾಗೆ.
ಹಾಗೆ. ಹ್ಮ್.
ಹಾ
ಅವಳು ತಂಗಿ ಆದಾಳ, ನನ್ನ ಅಕ್ಕ ಅದೀನಿ.
ನಿಮ್ಮ ಊರು ಯಾವುದು?
ನಮ್ಮೂರು ಗೊತ್ತಾತೇನು?
ಯಾವುದು?
ಹುಬ್ಳಿ ಹುಬ್ಳಿ ಹುಬ್ಳಿ.
ಹುಬ್ಳಿ ಹುಬ್ಳಿ ಹುಬ್ಳಿ.
ಉರ್ಬುಲಿಗೆ
ಹುಬ್ಬಳ್ಳಿ.
ಹುಬ್ಬಳ್ಳಿ, ಅದನ್ನು ಹುಬ್ಬಳ್ಳಿ ಅಂತ ಬಗಲಿಕ್ಕೆ ಸಂಕಟ, ಹೂವು ಹೂವು ಅಂತ
ಅಕ್ಲಿ
ಸ್ವಾಮಿಯರ, ಹುರ್ಪುಳಿ ಅಂದ್ರೆ ಏನ?
ಎಂತ ಉರ್ಬುಲಿ ಅಂತ ಐತಿ
ನಮ್ಮ ಅಕ್ಲಿಗೆ ಅವ ತಾಯಿ ಪಡ್ಯರಾಪುಡ.
ನಿಮಗೆ ಮಾತ್ರ ಪನ್ನಿಕ್ಕೆ ಆಗ್ತದಾ?
ಬಂಡಿ ತಿಂಡಿ.
ತೆಂಡ್ಲಿ ಅಲ್ಲ, ತೆಂಡ್ಲಿ ಅಂತ ಹೇಳಿದ್ರೆ ಮನೋಲಿ, ಅಲ್ಲಿ ಅಲ್ಲಿ ಆಚೆ ಅವರ ಭಾಷೆಯಲ್ಲಿ. ಹಾ, ಹಾ.
ಹಾ, ನಾವು ಹುಬ್ಳಿಂದ ಬಂದಿನ್ರಿ.
ಹಾ ಹಾ
ಹುಬ್ಬಳ್ಳಿಯಿಂದ ಬಂದ. ಹಾ
ಹೌದೌದು, ಆ ಊರಿಂದ ಈ ಊರು ಬರಕತ್ತೀವಿ ನಾವು.
ಹಾ ಹಾ, ಎಂತದ?
ಹೌದಪ್ಪ ಸ್ವಾಮಿಯರ, ಈ ಊರಿಗೆ ಬಂದ್ಮೇಲೆ ನಮಗೊಂದು ಆಸ್ತಿ ಸ್ವಾಮಿಯರ.
ಹಾ
ಏನು?
ಹಾ, ಹೌದು.
ಇದು ತುಳುನಾಡಲ್ವೇನ್ರಿ? ತುಳುನಾಡೇನು ಭಾರಿ ಸಂತೋಷ ಆಗಕತ್ತಿ.
ಹಾ ಯಾಕೆ?
ಆದ್ರ ನಮಗೊಂದು ಆಸೆ ಅದ್ರಿ, ಈ ನಿಮ್ಮ ತುಳು ಭಾಷೆ ನಾವಿಬ್ರು ಕಲಿಬೇಕಂತ
ಏನು? ಹಾ
ಕಲಿಬೇಕ್ರಿ.
ಹೇಳ್ರಿ. ನಾವ್ ಕಲಿಬೇಕ.
ದುಃಖ
ಇಂಚಿನ ಕ್ಲೇನು ತೂನ ಖುಷಿ ಅಪ್ನಿ
ಭಾರಿ ಖುಷಿ ಆಯ್ತು ಈ ಇವರೇ ಪೊಣ್ಣುಗಳೇ ನನಗೆ ನಿಮ್ಮನ್ನು ನೋಡಿ.
ಹೊಣ್ಣುಗಳೇ.
ಯಾಕ್ರಿ?
ದಾಯಕೇಣಿ ಈಗ ನೋಡಿ ಈ ಗಾಡಿಯಲ್ಲೆಲ್ಲ ಇತ್ತಿನ ಪುದಾರೆಲ್ಲ ದೆತ್ತದಿ ಕನ್ನಡ ಕನ್ನಡ ಅಂತ ಮುನ್ನೂರು ದೇತೊಂದು ಅಂಟಿಸುವ ಈ ಪೊರ್ತುನಲ್ಲಿ ತುಳು ಕಲ್ಪಡು ಅಂತ ನೀವು ಹೇಳ್ತೀರಲ್ಲ,
ಯಾಕೆ?
ಹಾ
ಭಾರಿ ಖುಷಿ ಆಯ್ತು ನಮಗೆ.
ಆಯ್ತು ರೀ.
ನಿಮಗೆ ತುಳು ಕಲ್ಪೋಡ
ಹಾ, ಕಲಿಸ್ಬೇಕ್ರಿ.
ಹಾ ಹಾ, ಬರಿ ಬರಿ,
ನಮ್ಮೊಟ್ಟಿಗೆ ಬರಿ, ನಮ್ ಬರಿ, ನೀವು ಇಬ್ಬರು ಬರಿ ನಮ್ಮೊಟ್ಟಿಗೆ
ಓಡೆ ಬರಿಯತ್ತು ಗೋಡೆದ ಬನ್ನಿ ಬನ್ನಿ.
ಬರಿ, ನನ್ನ ಬನ್ನಿ.
ಬನ್ರಿ ಬನ್ರಿ ಬನ್ರಿ.
ನಮ್ಮಲ್ಲಿ ಒಬ್ಬರು ಸಪೂರ ಎದುರು ಪುಲಿಯವರು ಇದ್ದಾರೆ, ಕಡಬ ದಿನೇಶರ ಅಂತ.
ಯಾರು
ಅವರು ತುಳು ಲಿಪಿ ಎಲ್ಲ ಉಂಟು ಅವರಲ್ಲಿ, ಅವರಲ್ಲಿ ಕೊಂಡೋಗಿ ಹಾ ಕಡಬದಲ್ಲಿ ನಾನು ಬಿಡ್ತೇನೆ, ನೀವು ಅವರು ಕಲಿಸ್ತಾರೆ ನಿಮಗೆ, ಆಯ್ತಾ?
ಯಕ್ಷ ಒಳ್ಳೇನು ಹೌದೇನು?
ಹಾ ಹಾ, ಅವರಿಗೆ ಗೊತ್ತುಂಟು ತುಳು ವಿದ್ಯೆ ಎಲ್ಲ, ನಮಗೆ
ಅವ್ರು ಒಳ್ಳೆ ಕಲ್ಸಕತ್ತಾರೇನ?
ನಮ್ಗೆ ಪರಿಚಯ ಇಲ್ರಿ.
ಅಷ್ಟು ನಾ ಪರಿಚಯ ಅವ್ನು ತೊಂದರೆ ಇಲ್ಲ, ಅವನ ಹತ್ರ ಅದಿತ್ತು, ಅವರು ಕೂಡ ಕಳಿಸ್ತೇನೆ.
ನಮ್ ಪರಿಚಯ ಇಲ್ರಿ. ನಮ್ಗೆ ಕೋಟಪದ ದಿನೇಶ ಗೊತ್ತಾದ್ರಿ. ಹೌದೇನ?
ಧರ್ಮಕ್ಕೆ ಕಳಿಸಲಿಕ್ಕಿಲ್ಲ ಅವರಾಗೆ.
ಹಾ, ಹೌದೇನ?
ಹೌದೇನ್ರಿ?
ಆಗ್ಲಿ, ನಿಮ್ಗೆ ಕೊಡೋದಾದ್ರೂ ನಾವು ತೊಂದ್ರೆ ಇಲ್ಲ, ಕೊಡ್ತೀವ್ರಿ.
ಹಾ,
ಹಾ, ನಿಮಗೆ ವ್ಯವಸ್ಥೆ ಮಾಡು.
ನೀವು ಹುಬ್ಬಳ್ಳಿಯಿಂದ ಇಲ್ಲಿವರೆಗೆ ಬಂದಿದ್ದೀರಿ, ಎಷ್ಟು ಸಮಯ ಆಯ್ತು ಬಂದು?
ಹೌದ್ರಿ ಸ್ವಾಮಿಯರ, ನಾವು ಇಲ್ಲಿ ಬಂದೇನ
ನಾವು ಇಲ್ಲಿಗೆ ಬಂದು
ಹಾ ಹಾ
ಬಂದೇನ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ,
ಬಂದೇನು? ಒಂದಲ್ಲ, ಎರಡಲ್ಲ, ನಾಲ್ಕಲ್ಲ,
ಐದಲ್ಲ,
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 ಆರಲ್ಲ, ಏಳಲ್ಲ, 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 ಏಳ.
ನಿಖಿಲ್ ಹೆಚ್ಚಿನ
ಎಷ್ಟು ಸಮಯ ಆಯ್ತು?
ಹಾ, ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ,
ಎರಡಲ್ಲ, ಮೂರಲ್ಲ,
ಐದಲ್ಲ, ಆರಲ್ಲ, ಏಳಲ್ಲ, ಏಳಲ್ಲ, ಏ
ಐದಲ್ಲ,
ಓ ಇಲ್ಲ ಅಕ್ಕಲ ಫಿರವಟೆ ಬರ್ತನ.
ಅತ್ತ ಅಕಲು ತುಂಬ ಪೂಜೇರ ಐನೆಟ್ ಉಂತಾದೇರಿ ಯಾನ್ ಏಳು ಮುಟ್ಟ ಬೋಯ ಮನ್ಪುಜೇರಿ.
ಎಷ್ಟು ಸಮಯ ಆಯ್ತು ಬಂದು?
ಒಂದಲ್ಲ, ಎರಡಲ್ಲ, ಮೂರು.
ಒಂದಲ್ಲ,
ಎಬುದಾಂಡೆ ಪಾನಿ ಏತಾಂಡು.
ನಾವು
ಹಾ
ನಾವೇನ್ರಿ?
ನಮ್ಗೇನ ನಮ್ಗೆ ಎಷ್ಟು ತಿಂಗಳಾತೇನ?
ಹಾ, ನಿಮಗೆ ನಿಮಗೆ ಎಷ್ಟು ತಿಂಗಳಾಯ್ತು?
ನಮ್ಗೆ ನಮ್ಗೆ ಇಲ್ಲಿ ಬಂದ ಏಳು
ಎಷ್ಟು ತಿಂಗಳಾಯ್ತು? ಹಾ,
ಏಳು ತಿಂಗಳಾತ್ರಿ.
ತಿಂಗಳಾತರಿ.
ಏಳು ತಿಂಗಳಾಯ್ತಾ? ನಿಮಗೆ ಮರಲಲ್ವಾ?
ಹಾ
ಏಳು ತಿಂಗಳು ನಿಕ್ಲ ಆ ನಮನೆ ನರಿತಿನ ಅದು ಬಂಜಿಯಲ್ಲಿದ್ದದ್ದೆಲ್ಲ ಪೊಡಿ ಪೊಡಿ ಆಗ್ಲಿಕ್ಕಿಲ್ವಾ?
ಹಾ?
ನೀವು ಬಂಜಿನಕ್ಲಿಗೆ ಏಳು ತಿಂಗಳಾಯ್ತಾ? ನಮಗೆ ಗೊತ್ತಾಗ್ಲಿಲ್ಲ. ನಾವು ಅದಕ್ಕೆ ನಿಮಗೆಲ್ಲ ನೀವು ಇದು ಏನಾದ್ರು ದುರ್ಬಿಣಿ ಹೇಳುದಲ್ಲ, ಏಳು ತಿಂಗಳು
ಹಾ,
ಏ ದುರ್ಬಿಣಿ ಅತ್ತಿ ಗರ್ಭಿಣಿ.
ಬಂಜಿ ಮಲ್ಲಾಯನ. ಹಾ, ನಿಮಗೆ ಗೊತ್ತುಂಟಾ?
ಯಾವುದು?
ಬಯಕೆ ಆಯ್ತಾ?
ಹಾ, ಬೈಕ್ ಬೈಕ್ ಆತು, ಬೈಕ್ ಬೈಕ್ ಆತು.
ಬೈಕ್ ಆಯ್ತಾ? ಬೈಕೆ ಬೈಕ್ ಅಲ್ವಾ ಮರ್ಲೇಜೆ, ಬೈಕ್ ಆಯ್ತಾ?
ಹಂಗಂದ್ರೆ ಏನ್ರ
ಸೀಮಂತ ಸೀಮಂತ.
ಸೀಮಂತ ಅಲ್ವಾ ಮರ್ಲ ಬಯಕೆ.
ಸ್ವಾಮಿಯರ? ಓ ಸ್ವಾಮಿಯರ, ಸ್ವಾಮಿಯರ, ಸ್ವಾಮಿಯರ,
ಸೀಮಂತ ಅಲ್ಲ ಬಯಕೆ. ಸೀಮಂತ ಪನ್ಪುನ ಕಾಸುತ್ತಿನಕ್ಲು ಶ್ರೀಮಂತೇರ್ ಮಲ್ಪುನ ಸೀಮಂತ, ಪಾಪದಕ್ಲು ಮಲ್ಪುನ ಬಯಕೆ.
ಹಾ ಹಾ
ಸ್ವಾಮಿ ಹಂಗಂದ್ರೆ ಏನ್ರಿ?
ಆ ಬಯಕೆ ಬಯಕೆ ಅಂತ ಹೇಳಿದ್ರೆ ಬಂಜಿನಲ್ಲ ನೀಗೆ ಕುಲ್ಪಿಸುವುದು,
ಕುಲ್ಪಿ ಕುಲ್ಪಿ ರೀ,
ಕುಳ್ಪಿಸುದು, ಕುಳ್ಪಿಸುದು.
ಹೆಚ್ಚಿನ ಕುಲ್ಪಿಸುವುದು,
ಕುಲ್ಪಿ ಕುಲ್ಪಿ
ಕುಳ್ಳವನಿಯ ಮುಕ್ಕಾಲಿಗೆ ಹಿಡ್ಕೊಳುದು, ಆ
ಕುಳಿತುಕೊಳ್ಳಿಸುವುದು,
ಕುಲ್ಪಿ.
ಕುಳಿತಿಸಿಕೊಳ್ಳುವುದು, ಕುಳ್ ಕುಳಿ ಕುಳಿತುಕೊಳ್ಳಿಸುವುದು.
ಕುಳಿತು ಕುಳಿತುಕೊಳ್ಳಿಸುವುದು. ಹಾ
ಹಾ,
ಆಮೇಲೆ ಎದುರಿನಲ್ಲಿ ಒಂದು ಕೊಡೀರೆ ಹಾಕುದು, ಇಡೀರೆ ಹಾಕುದು.
ಇಡೀ ಇರ್ಲಿಲ್ವಾ?
ಇಡೀರೆ ಅಂತ ಅಗೆಲ್ ಕಟ್ಲಿಕ್ಕ ಕೊಡೀರೆ, ಇಡೀರೆ ಅಂತ ಕೊಡೀರೆ ಹಾಕಿ ಅದರಲ್ಲಿ ಬಜಿಲ್.
ಕೊಡಿ
ಕಡೆ ಇದೆ, ಕಡೆ ಇದೆ,
ಕಟೈಲೆ ನಾಲ್ಕು ಆ ಬೊಚ್ಚೋಗು ಕಟೈಲೆ
ಹಾ, ಅದು ಅವರಿಗೆ ಗೊತ್ತಾಯ್ತಲ್ಲ, ಕೊಡೀರೆ, ಕೊಡಿಯಲೆ,
ಕೊಡಿಯಲೆ ಕೊಡಿಯಲೆ
ಅಡಿಯಲೆ, ಅಡಿಯಲೆ,
ದುಡಿಯಲ್ಲ.
ಕೊಡಿ ಎಲೆ, ಅಡಿಯಲೆ ಅಲ್ಲ.
ಅಡಿಯಲೆ, ಈ ಮೇಲೆ ಅಡಿ, ಅಡಿಯಲೆ.
ಆ ಅದುಂಟಲ್ಲ, ಆ ಅದಕ್ಕೆ ಬಜಿಲೆಲ್ಲ ಮೊರೆಪಿದ್ದು ಹಾಕುದು.
ಹಾ,
ಮೊರಪಿ,
ಆ ಆ ಬಜಿಲೆಲ್ಲ ಬೆಲ್ಲ ಎಲ್ಲ ಬೆಲ್ಲ ತಾರ ಎಲ್ಲ ಹಾಕಿ ಮೊರೆಪುದು.
ಮೊರಪುದು ಅಂದ್ರೆ
ಆಮೇಲೆ ಪೊರ್ತೊಂಡೆ ಗೊತ್ತುಂಟಾ?
ಕೊಡ್ತೊಂಡೆ.
ಕೆಪ್ಪುಲ್ ಕಂಡೆ
ಅಲ್ಲ, ಪೊರಿ ಗೊತ್ತುಂಟಾ? ಪೊರಿ ಪೊರಿ
ಪೂರಿ.
ಹೊದಲು ಹೊದಲು
ಏ ಒದ್ದುಳು ಅಂತ ಹೇಳಿದ್ರೆ ಇದು ಉದ್ದಾಳು ಮಾರ್ಯ. ಒದ್ದುಳು ಅಂತ ಹೇಳಿದ್ರೆ ಉದಾಳು, ಬೊದುಲ.
ಉದಲು
ಒದ್ದುಳು ಅಂತ ಹೇಳಿದ್ರೆ ಕನ್ನಡಡು ಉದಾಳು, ಒದ್ದುಳು ಒದ್ದುಳು ಅದೇ ಉದಾಳತೆ.
ಹೆಚ್ಚಿನ ಉದಲು ಏರ್ವಂಡಿ ಒಂದು ಒಂದು
ಬುಕ್ಕ ಉದಲ್ಗೆ ಚಾಂದು ಬುಕ್ಕ.
ಹೊದಲು ಹೊದಲು.
ಆ ಉದ್ದಾಲಿ ಗೊತ್ತುಳು ಅಂಡ ಕನ್ನಡ. ಇದು ಪೊರಿ, ಪೊರಿಯನ್ನು ಪೊಡಿ ಮಾಡಿ ಪೊರಿತೊಂಡೆ ಮಲ್ಲ ಮಲ್ಲ ಮಾಡಿ ಈಗ ಇಡ್ಲಿಕ್ಕುಂಟು.
ಕೆಪ್ಪದ ಕಂಡೆ.
ಆಮೇಲೆ ಚಕ್ಕುಲಿ ಎಲ್ಲ ಇಡ್ಲಿಕ್ಕುಂಟು,
ಆ ಚಕ್ಕುಲಿ ಚಕ್ಕುಲಿ
ಚಕ್ಕುಲಿ ಚಕ್ಕುಲಿ ಚಕ್ಕುಲಿ.
ಚಕ್ಕುಲಿಯಲ್ಲಿ ಇಡ್ಲಿಕ್ಕುಂಟು. ಆಮೇಲೆ ತೆತ್ತಿ ಗೊತ್ತುಂಟ ಬೇಯ್ಪಾಯಿ ನಾವು
ತೆತ್ತಿ.
ಕೆತ್ತಿ ಕೆತ್ತಿ.
ತೆತ್ತಿ ಗೊತ್ತು,
ಮೊಟ್ಟೆ ಮೊಟ್ಟೆ.
ಮೊಟ್ಟೆ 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 ಹಾ ಬೊಲ್ದುದ ಬರ್ಪುಂಡು.
ಮುಖ ಮುಖ.
ಮೊಟ್ಟೆ ಮೊಟ್ಟೆ
ಹಾ ಅವೇ.
ಆ ಮೊಟ್ಟೆ ಮೊಟ್ಟೆ ಅಲ್ಲ, ಕನ್ನಡದಲ್ಲಿ ಪನ್ಪ ಮೊಟ್ಟೆ ಬಂದ್ರೆ ಗೊತ್ತು. ಮೊಟ್ಟೆ ಬೇಯ್ಪಾಯಿನ ಮೊಟ್ಟೆ, ಆ ಬೇಯ್ಪಾಯಿನ ಮೊಟ್ಟೆಯನ್ನು ಹೀಗೆ ಚೋಲಿ ಎಲ್ಲ ತೆಗೆದು ದೂಪೆ ಹತ್ತಿರ ಬೊಂಡದಿಲಕ್ಕೆ ಹೀಗೆ ಸುತ್ತ ಇಡ್ಲಿಕ್ಕುಂಟು.
ಮೊಟ್ಟೆ ಏನ್ರಿ? ಹಾ ರೂಪೆ ಈ ಪೋಪೆ
ಹಾ ಆಮೇಲೆ ಕೈ ಪೋಪೆತ್ತು ದೂಪೆ ಅದು ಪೋಯಿನೆಟ್ ಬುಕ್ ಆಪುಂಡು. ಆ ಕೈತಲಲ್ಲಿ ರಡ್ಡು ಜೋಕ್ಲನ್ನು ಕುಳ್ಳಿಸಿ ಆ ಜೋಕುಲಿಗೆ ತೋಜವನೆ ಬಂಜಿನಾಲು ನಿಂಗುನೆ, ಅದುವೇ ಬಯಕೆ, ಗೊತ್ತಾಯ್ತಾ?
ಜೋಗ್ಲನ್ ಕೊಲ್ಲಿಸಿ ದೋಜವನ ನಿಂಗುಣೆ ನಿಂಗುಣೆ
ಹಾ ನಿಂಗುನೆ ಬ ನಿಂಗುದು ಗೊತ್ತಾಯ್ತಾ?
ನಮ್ಗೆ ಗೊತ್ತಾತಿಲ್ರಿ.
ಬಯ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ವಾ? ಇವ ಎಂತ ಹೇಳುದು ಗೊತ್ತುಂಟಾ?
ಹಾ
ನೀವೀಗ ಏಳು ತಿಂಗಳ ಗರ್ಭಿಣಿ.
ಅಯ್ಯೋ ಅಯ್ಯೋ ದೇವ್ರೇ,
ದೇವ್ರೇ, ಏನ್ ಸ್ವಾಮಿ ಮಾತಾಡಕತ್ತೀರಿ ನೀವು?
ಏಳು ತಿಂಗಳು ಕುಡಲ್
ಹೇಳು,
ಮಂಡೆ ಸಮ ಇಲ್ಲ ನಿಮ್ಗೆ,
ಹಾಕಿ ಏರು ಮಾರೆ.
ಮಂಡೆ ಯಾಕೆ ಅದಕ್ಕೆ ಬಂಜಿ ಎಲ್ಲ ಸರಿ ಆಗ್ಬೇಕು
ಮಂಡೆ ಪೆಟ್ಟಾಗಿದ್ಯಾ ನಿಮ್ಗೆ? ಹೆಂಗ್ರಿ ಹಂಗ್ ಕಡಕತ್ತೀವೇನ್ ನಾವು? ನಾವ್ ಹಂಗ್ ಕಡಕತ್ತೀವೇನ?
ಮತ್ತೆ ಮತ್ತೆ ಏಳು ತಿಂಗಳು ಅಂತ ಹೇಳಿದ್ರಿ,
ಏಳು ತಿಂಗಳು ಹೇಳಕತ್ತೀವಿ, ಇವ್ರು ಶುರು ಮಾಡಿ ಬೈಕ್ ಎತ್ತೆ ಪೊರ್ತೊಂಡೆ, ಅದು ಕೆಪ್ಪುದ ಗಂಡೆ ಪೊರ್ತೊಂಡೆ ತೆತ್ತಿ ತೆತ್ತಿ ಉದಲ್
ಮತ್ತೆ ನೀವೆಂತ ಹೇಳಿದ್ದು?
ಅಲ್ಲ
ಮುದಲ್ ಹಂಗಲ್ರಿ ಸ್ವಾಮ್ಯರ, ನಾವ್ ಏನ್ ಹೇಳಕತ್ತಿದ್ವಿ?
ಅಲ್ಲ ಮತ್ತೆ ಹೆಂಗೆ ಸರ್
ಹಾ
ನಾವ್ ಇಲ್ಲಿಂದ ಇಲ್ಲಿಗ್ ಬಂದ ಏಳು ತಿಂಗಳಾತ್ರಿ.
ಹಾ ನಿನ್ನ ಸುರುಕೆ ಬಾಗಿಲಿಯರ ಸ್ವಾಂಕಟ್ ಎಂಚ ಮನ್ಪುಣ ಈ ದುರ್ಪಿಣಿ ದುರ್ಪಿಣಿ ಭಯಕ್ಕೆ ಪೊರ್ತೊಂಡೆ ಅಲ್ಲಿ
ಹೊರಕ್ಕೆ ಬಂತೇರಿ ಈರೆಗೆ ಬನ್ನಿಯರ್ದಾನೆ ಈರು ಕೇಳ್ನ ಬನ್ನಿ.
ನಾವ್ ಬಂದು ಏಳು ತಿಂಗಳಾತ್.
ಅದನ್ನು ತುರಿಯೇ ನಾನು ಬಂದು ಏಳು ತಿಂಗಳಾಯ್ತು ಅಂತ ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ.
ನಾವು ಒಯ್ದಕ್ ಹೋಗುವಾಗ ನೀವು ಏಳಲ್ಲ ಏಳಲ್ಲ ಏಳಲ್ಲ.
ಆ, ನೀವು ಮತ್ತೆ ಎಂತ ಬಂದದ್ದು?
ನಾವ್ ಅಲ್ಲಿಂದ ಇಲ್ಲಿಗೆ ಏನ್ ಬಂದಿದ್ದು? ನಾವು ಕೆಲಸ ಹುಡ್ಕೊಂಡ್ ಬಂದಿರಿ, ಕೆಲಸ ಕೆಲಸ ಮಾಡಕ್
ಕೆಲ್ಸ ಬೇಕ್ರಿ ನಮ್ಗೆ, ಕೆಲ್ಸ
ಕೆಲ್ಸ
ಬೇಕರಿ ಕೆಲಸ
ಬೇಕ್ರಿ,
ಆ ಕೆಲಸ ಬೇಕ್ರಿ
ಅತ್ತಿಮೆಗೆ ಬೇಕರಿ ಕೆಲಸ, ಬೇಕರಿ
ಕೆಲ್ಸ ಬೇಕ್ರಿ,
ಬೇಕ್ರಿ ಬೇಕ್ರಿ ಬೇಕ್ರಿ.
ಕೆಲಸ, ಬೇಕರಿ ಕೆಲಸ,
ಕೆಲ್ಸ ಬೇಕ್ರಿ, ಬೇಕರಿ ಕೆಲ್ಸ,
ಓ
ಬೇಕರಿ ಆ ಬೇಕರಿ ಕೆಲಸ.
ಕೆಲಸ ಬೇಕ್ರಿ.
ಕೆಲ್ಸ ಬೇಕ್ರಿ.
ಅವು ಬೇಚಾಪುಣ ಮಾರೆ, ಕೆಲಸ ಬೋರ್ಡು ಒಂದು.
ಹಾ ಕೆಲಸ ಬೋರ್ಡ ನಿಮಗೆ
ಹ್ಮ್ ಹೌದೇನ್ರಿ?
ಎಂತ?
ನಿಮಗೆ ತ ನಿಮ್ಮ ತಲೆಗೇನಾಯ್ತ್ರಿ?
ನನ್ನ ತಲೆಗೆ ಮುರಾಣಿ ಒಂಜಿ ಅಂದಾಜಿಲ್ಲದೆ ನಮಗೆ ಗೊತ್ತಿಲ್ಲದೆ ಚೆಡ್ಲು ಬಂತಲ್ಲ, ಐಕು ತುಂಬುದ ಮಿಂಚಿ ಹೊಡ್ದದು
ಹ್ಮ್ ಹೌದೇನ್ರಿ?
ಅದು ಬಣ್ಣ ಹಾಕಿದ್ದ.
ಅಲ್ಲ ರೀ
ಬಣ್ಣ ಹಾಕಿ
ಮತ್ತೆ
ಸ್ವಾಮಿಯರ, ಅಲ್ಲಿ ಮಾತ್ರ ಹೊಡೆದಿದ್ದೇನು, ಬೇರೆ ಎಲ್ಲ
ಬೇರೆಲ್ಲ ಸಹ ಇಲ್ಲ, ಹೊಡಿಲಿಲ್ಲ, ಅದು ಹೀಗೆ ಹೋದದ್ದು.
ಈಗ ನಿಮಗೆ ಕೆಲಸ ಬೇಕಲ್ಲ, ನಾವಿದ್ದೇವಲ್ಲ ಇಲ್ಲಿ.
ಕೆಲ್ಸ ಬೇಕು.
ನೀವೆಂತ ಕೆಲಸ ಮಾಡ್ತೀರಿ ಕೇನ್ಗ, ನೀವೆಂತ ಕೆಲಸ ಮಾಡ್ತೀರಿ?
ಎಂತ ಕೆಲಸ ಮಾಡ್ತೀರಾ?
ಆ ನಾವೇನು ನಾವು ನೀವು ಏನ್ ಹೇಳಕತ್ತೀರಿ ಆ ಕೆಲ್ಸ. ನಮ್ಗೆ ಕೆಲ್ಸಕ್ಕೆ ಹೋದ್ರೆ ರೊಕ್ಕ ಕೊಡಂಗಿಲ್ರಿ, ರೊಕ್ಕ ಕೊಡಂಗಿಲ್ಲ ರೀ.
ಅದೆಲ್ಲ ಮಾಡ್ತೇವೆ, ರೊಕ್ಕ ಕೊಡಂಗಿಲ್ಲ.
ನಾವು ಕೂಡ ರೊಕ್ಕ ಬೊಕ್ಕ ಕೊರ್ಪ, ರೊಕ್ಕ ಬೊಕ್ಕ ಕೆಲಸ ಆದ ಮೇಲೆ.
ಇದು ಏನು? ಆ
ಏ ನಿಮಗೆ ತಾರೆಗೆ ಮುಜೆಲ ಹಾಕ್ತೀರಾ?
ತಾರೆ
ತಾರೆ
ದಾರಿಗೆ ಮುದ್ದೆಲೆಚ್ಚಿರ ಮಾಡಿ
ತಾರೆ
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 ತಾರೆ ತಾರೆ ಎಲ್ಲಿ
ಅಲ್ಲಿ ಮುದ್ದೆಲು
ತಾರೆ ಮುದೆಲ ಹಾಕ್ತೀರಾ? ತಾರೆ ಗೊತ್ತಿಲ್ವಾ?
ತೆಂಗಿನ ಮರ
ತಾರೆ ಗೊತ್ತಿಲ್ಲ ಆಕ್ಲೆ ಗೊತ್ತು ಜಿಗೆ.
ಗೊತ್ತಿಲ್ಲ.
ಕಟ್ಟಾಪುಣಿ ಗೊತ್ತುಂಟಾ?
ಕಟ್ಟಾಪುಣಿ ಅಂದ್ರೆ ಎಂತ?
ಕಟ್ಟಾಪುಣಿ ಅಂತ ಹೇಳಿದ್ರೆ ತುಂಡಾಪುಣಿ.
ಕಟ್ಟಾಪುಣಿ ಕಟ್ಟಾಪುಣಿ ಅಂತ ಹೇಳಿದ್ರೆ ಕಟ್ಟಾಪುಣಿ ಗೊತ್ತಿಲ್ಲ. ಸುತ್ತ ತಾರೆ ಇರ್ತದೆ, ತಾರೆ ಗೊತ್ತುಂಟ? ತಾರೆ ಗೊತ್ತಿಲ್ಲ.
ಸಾರ ಗೊತ್ತಿಲ್ಲ ರೀ.
ತಾರೆ ಗೊತ್ತಾದಳ.
ಎಂತದು?
ಅದು ನಮ್ಮ ಪಕ್ಕದ ಮನೆಯಲ್ಲಿ ತಾಳ.
ನಿಮ್ಮ ಪಕ್ಕದ ಮನೆ ತಾರ ಅದು ಬೇರೆ, ಅದಲ್ಲ. ಆ ತಾರೆ ಸಪೂರ ಉದ್ದಾಗಿ ತೆಂಡೆಯಲ್ಲಿ ಕೊದುಂಬೆಲ್ಲ ಇರ್ತದೆ, ಕೊತ್ತಲಿಂಗೆಲ್ಲ ಇರ್ತದೆ. ಕೊತ್ತಲಿಂಗಿ ಜೋಕ್ಲೆಲ್ಲ ಹೀಗೆ ಆಡ್ತಾರೆ ಕೊತ್ತಲಿಂಗಿ.
ಹಿಂಗೆ ಆಡುದೇನು?
ಗೊತ್ತಿಲ್ಲ.
ಓ ಓ ಮರ್ಲ ಐದಕ್ಲಿಗೆ ತೆಂಗಿನ ಮರ ಅಂತ ಮಾಡು ಗೊತ್ತಾಪುಜ.
ಆ ಗೊತ್ತಾಗುಜಿ ತಾರೆ ಅವರಿಗೆ ಗೊತ್ತಿಲ್ಲ, ತೆಂಗಿನ ಮರ ಗೊತ್ತಿಲ್ಲ. ನೀನ್ ಯಾವ ಬದಲ ಮರ ನಿನ್ನ ನಿಮಗೆ ನಿಮಗೆ ಗೊತ್ತಿಲ್ಲ.
ಓ ಅವು ಕನ್ನಡ ಮಾರಿ.
ಗೊತ್ತಿಲ್ಲ ರೀ.
ತಾರೆ ಗೊತ್ತಿಲ್ಲ.
ಗೊತ್ತಿಲ್ಲ.
ತಾರೈ ಗೊತ್ತುಂಟಾ?
ಗೊತ್ತಿಲ್ಲ ರೀ.
ಆ ತಾರೆ ಎಲ್ಲ ಗೊತ್ತಿಲ್ಲ. ಹೀಗೆ ಕಳೆ ಇತ್ತಾರೆ, ಕಳೆ ಗೊತ್ತಿಲ್ಲ.
ಕಳೆಯುತ್ತಾರೆ, ಕುಡಿಸ್ತಾರೆ, ಕುಡಿಸ್ತಾರೆ.
ಕಳೆದು ಕುಡಿಸ್ತಾರೆ, ಆಮೇಲೆ ಕುಡಿಸ್ತಾರೆ, ಕಳೀತಾರೆ.
ಕೂಡಿಸು ಕಳೆ ಲೆಕ್ಕ ಅಲ್ವಾ ಮಂಗ ಇದು.
ಮತ್ತೆ
ಆಮೇಲೆ ಎಂತ ಅದನ್ನು ದರ್ಪುತ್ತಾರೆ ಕಜಿಪಿಗೆ,
ದರ್ಪು
ದರ್ಪುತ್ತಾರೆ.
ದರ್ಪಿ ಕಜಿಪಿಗೆ ಬರ್ಕ್ ಬರ್ಕ್ ಪೀರೆದ ಹಾಕ್ತಾರೆ.
ದರ್ಪು
ಬರ್ಕು ಬರ್ಕು.
ಕಜಿಪಿಗೆ ಪೀರೆದ ಹಾಕುದಿಲ್ವಾ?
ಪಿರೆ
ಗೊತ್ತಿಲ್ವಾ?
ಆಹಾ.
ಫ್ರೀ.
ಎಲ್ಲ ನೀ ನಿಕ್ಲೇನಿ ಜಪುಡ ಅದು ತಾರೆ ಇರ್ತಲ್ಲ, ತಾ ಕಾರ್ದ ತಿರ್ತಲ.
ಆ, ಆ, ತೆಂಗಿನಕಾಯಿ.
ತೆಂಗಿನಕಾಯಿ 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 ತೆಂಗಿನಕಾಯಿ.
ಐದು ಸುರುಕೆ ಮಾಡ್ತುಂಡ.
ಯಾನ್ ಎಡ್ಡನ್ನ ಮಣ್ಣ ಅಂದಾಜೆ ಆಯ್ತಿತ್ತಲೆ ಮಾರಿಲಿ. ಬೊಚ್ಚನ್ನ ಮಣ್ಣಿರ ಬಾಯಿ ದಪ್ಪನ ಪಕ್ಕ ಗೊತ್ತಾಗ ನಿಕ್ಲಿ ಎಂಡ ಬೊಚ್ಚನ್ನನೇ ನಿರೀಕ್ಷೆ ಮಾಡ್ಕೊಂಡು ಅಂದಾತ. ಆ ಬುಡ್ಪುನತ್ ಕೇರೋಡ ಇಲ್ಲ ಬುಡ್ಪು. ಅದು ತೆಂಗಿನಕಾಯಿಗೆ ಮುದೆಯಲ್ಲಿ ತೆಂಗಿನ ಮರ ಉಂಟಲ್ಲ, ಮುದೆಯಲ್ಲಿ ಬುಡ್ಪಾದು ಇಟ್ಟು ಗೊಬ್ಬರ ಎಲ್ಲ ಹಾಕಿ.
ಹಾ ಹಾ ಹಾ, ಬುಡ ಬಿಡಿಸ್ಬೇಕು, ಬುಡ
ಹಾ, ಗೊತ್ತಾಯ್ತ್ರಿ.
ಹಾ
ಬಿಡಿಸ್ಬೇಕೇನು?
ಗೊಬ್ಬರ
ಗೊತ್ತುಂಟಾ?
ಸ್ವಲ್ಪ ಗೊಬ್ಬರ ಹಾಕಿ.
ಹಾಕ್ಬೇಕೇನ್ರಿ?
ಆಗತ್ತೀರಾ
ಹಾ
ನಿಮ್ಮನೆ ಗೊಬ್ಬರ ಅದೇನೆ, ನಿಮ್ಮನೆ ಗೊಬ್ಬರ ಅದೇ.
ಪಾಟೇರಿಗೆ ಅಕ್ಕ? ಆ ನಮ್ಮಲ್ಲಿ ಎಲ್ಲ ಗೊಬ್ಬರದ ಎಲ್ಲ ವ್ಯವಸ್ಥೆ ಉಂಟು.
ರೊಕ್ಕ ಕೊಡ್ತೀರೇನ್ರಿ?
ನಿಮಗೆ ಕೆಲಸ ನಿಮಗೆ ಬೇಕಾ?
ರೊಕ್ಕ ಕೊಡ್ತೀರೇನ್ರಿ?
ರೊಕ್ಕ ಕೊಡುವ ನಾವಿಲ್ವಾ ಇಲ್ಲಿ?
ನಾವಿಲ್ವ ನಮ್ಮ ಮಾತಕ್ಕೆ ಕರ್ಮಕ್ಕೆ.
ನಂಜನಿಂಗಿನ.